ಕರ್ನಾಟಕ ಚಳುವಳಿ ಜಯವಾಗಲಿ. ನಾವೆಲ್ಲ ಒಳಗಾಗ್ತದೆ ಕೂಡ ಪ್ರತಿಭಟನೆ ನಡೆಯಿತು. ಬಿಡಿ ವಿಚಾರ
ಯಾವ
ಅಂದ್ರೆ ಚಳುವಳಿ ಬೆಂಬಲ ಕೊಟ್ಟರು ತಾಳಿ.
ಇವತ್ತು ಬೆಳಗಾಂನಲ್ಲಿ ಇರತಕ್ಕಂಥ ಪುಂಡ ಮರಾಠಿಗರು, ಎಲ್ಲರೂ ಅಲ್ಲ, ಪುಂಡ ಮರಾಠಿಗರು ಏನಿದ್ದಾರೆ, ಎಮ್ ಇ ಎಸ್ ಕಾರ್ಯಕರ್ತರು ಅಂದ್ಕೊಂಡಿದ್ದವರು ಯಾವುದೇ ಕನ್ನಡದ ಕಾರ್ಯಕ್ರಮ ಆಗೋ ಸಮಯದಲ್ಲಿ ಗಲಾಟೆ ಎಬ್ಬಿಸೋದು, ಅಲ್ಲಿರತಕ್ಕಂಥ ಅಮಾಯಕ ಕನ್ನಡಿಗರ ಮೇಲೆ ಹಲ್ಲೆ ಮಾಡೋದು, Karnataka K S R T C ಬಸ್ಸಿನ ಮೇಲೆ ಕಲ್ಲೊಡೆಯೋದು, ಈ ರೀತಿ ದುಂಡಾವರ್ತನೆಗಳನ್ನು ಮಾಡ್ತಾಯಿದ್ದಾರೆ. ಅವ್ರನ್ನ ನಾವು ಇವತ್ತು ನಾವು ಇಡೀ ಕನ್ನಡಿಗರಾಗಿ ಒತ್ತಾಯ ಮಾಡ್ತಾಯಿದ್ದೀವಿ, ಸರ್ಕಾರನ ಅಲ್ಲಿರತಕ್ಕಂಥ ಎಮ್ ಇ ಎಸ್ ಗೂಂಡಾಗಳನ್ನು ಗಡಿಪಾರು ಮಾಡಬೇಕು ತಕ್ಷಣದಿಂದಲೇ. ಅಲ್ಲಿರ್ತಕ್ಕಂಥ ಶಿವಸೇನೆ ಏನು ಗೂಂಡಾಗಿರಿ ಮಾಡ್ತಾ ಇದ್ದಾರೆ ಕಾರ್ಯಕರ್ತರು, ಅವರು ಸಮೇತ ಗಡಿಪಾರು ಮಾಡಬೇಕು. ಹಾಗೆ ಕನ್ನಡಿಗರಿಗೆ ಯಾವುದೇ ಒಂದು ಅಹಿತಕರ ಘಟನೆ ಆದರೂ ಸರ್ಕಾರ ಎಚ್ಚೆತ್ತು ಅವರಿಗೆ ರಕ್ಷಣೆಯನ್ನು ಕೊಡಬೇಕು ಅಂತ ಕೇಳ್ತಾ ಇದ್ದೀವಿ. ಹಾಗೆ ಹಿಂದಿ ಭಾಷೆಯನ್ನು ಯಾವುದೇ ರೀತಿಯಲ್ಲಿ ಕೇಂದ್ರ ಸರ್ಕಾರ ಕನ್ನಡಿಗರ ಮೇಲೆ ಓದು ಹಾಗೂ ವ್ಯವಹಾರಗಳ ಮೇಲೆ ಒತ್ತಡವನ್ನು ತರಬಾರ್ದು. ಯಾವುದು ಭಾಷೆ ಅವ್ರು ಕಲಿತಾರೆ ನಮಗೆ ಗೊತ್ತಿದೆ, ಕನ್ನಡಕ್ಕೆ ಆದ್ಯತೆ ಭಾಷೆ ಕೊಡಬೇಕು, ನಂತರದ ಭಾಷೆಗಳನ್ನು ಯಾವ್ದು ಕಲಿತಾರೆ ಅದನ್ನು ಮಾಡ್ತಾರೆ. ಸರ್ಕಾರದವರಾಗಲಿ, ಕರ್ನಾಟಕ ಸರ್ಕಾರ ಆಗಲಿ, ಕೇಂದ್ರ ಸರ್ಕಾರ ಆಗಲಿ ಇದಕ್ಕೆ ಒತ್ತಡವನ್ನು ತರಬಾರ್ದು. ಇದು ನಮ್ಮ ಒತ್ತಾಯ ಆಗಿದೆ. ಹಾಗೆ ಕೇಂದ್ರ ಸರ್ಕಾರ ಕಳಸಾ ಬಂಡೂರಿ ಯೋಜನೆಯನ್ನು ತಕ್ಷಣ ಜಾರಿಗೆ ತರಬೇಕು. ನಮಗೆ ಇಲ್ಲಿ ಮೂಲಭೂತವಾದಂಥ ಏನು ಹಕ್ಕುಗಳಿದೆ ಅದನ್ನು ಜಾರಿಗೆ ತರೋದ್ರಲ್ಲಿ ಸರ್ಕಾರ ವಿಫಲವಾಗಿದೆ. ಅದು ತಕ್ಷಣ ಜಾರಿಗೆ ತರಬೇಕು ಅಂತ ನಾವು ಇವತ್ತು ಜಿಲ್ಲಾಧಿಕಾರಿಗಳಿಗೆ ಮೆರವಣಿಗೆ ಕೊಡ್ತಾ ಇದ್ದೀವಿ.
ಏನು ಎಮ್ ಇ ಎಸ್ ಕೆಲವು ಸಂಘಟನೆಯ ಎಮ್ ಇ ಎಸ್ ಹೆಸರಿನಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಕನ್ನಡಿಗರ ಮೇಲೆ ಏನು ಪುಂಡಾಟವನ್ನು ಮಾಡೋದ್ರ ಜೊತೆಗೆ ಕರ್ನಾಟಕ ರಾಜ್ಯ ರಸ್ತೆಯಲ್ಲಿ ಏನು ನಿದ್ರೆಯನ್ನು ಲೆಕ್ಕಿಸದೆ ಹಗಲಿರುಳು ಕೆಲಸವನ್ನು ಮಾಡ್ತಕ್ಕಂಥ ಬಸ್ ಚಾಲಕರ ಮೇಲೆ ಮಾಡಿರ್ತಕ್ಕಂಥ ಹಲ್ಲೆ ಇಡೀ ಮಾನವ ಕುಲಕ್ಕೆ ಒಂದು ದೊಡ್ಡ ಅವಮಾನ ಮಾಡಿರ್ತಕ್ಕಂಥದ್ದು. ಯಾರೇ ಆಗಿರಲಿ ಫಸ್ಟು ಮನುಷ್ಯತ್ವವನ್ನು ಮೆರಿಬೇಕು, ಆಮೇಲೆ ಜಾತಿ ವ್ಯವಸ್ಥೆ ಸಂಘಟನೆ ಕೆಲಸ ಮಾಡುತ್ತವೆ. ಆದರೆ ಇವತ್ತು ಕನ್ನಡಿಗರನ್ನೇ ಗುರುತು ಮಾಡಿ ಗುರುತು ಮಾಡಿ ಎಮ್ ಇ ಎಸ್ನ ಕೆಲವು ಪುಂಡರು ಮಾಡ್ತಾ ಇರತಕ್ಕಂಥ ಈ ದುಷ್ಕೃತ್ಯ ನಿಜವಾಗ್ಲೂ ಖಂಡನೀಯ. ಈ ಒಂದು ಪ್ರತಿಭಟನೆಗೆ ಏನು ವಾಟಾಳ್ ನಾಗರಾಜ್ ಅವರು ಕನ್ನಡದ ಪರವಾಗಿ, ಕನ್ನಡಿಗರ ಪರವಾಗಿ, ಕನ್ನಡದ ನೆಲ ಜಲ ಭಾಷೆಯ ಪರವಾಗಿ ಹೋರಾಟಕ್ಕೆ ಕರೆಯನ್ನು ಕೊಟ್ಟಿದ್ದಾರೆ. ಒಂದು ನೇತೃತ್ವದಲ್ಲಿ ಇವತ್ತು ಅತ್ಯಂತ ಶಾಂತಿಯುತವಾಗಿ ಈ ಒಂದು ಪ್ರತಿಭಟನೆಯನ್ನು ಮಾಡೋದರ ಮೂಲಕ ಜಿಲ್ಲಾಡಳಿತದ ಮೂಲಕ ಕರ್ನಾಟಕ ಸರ್ಕಾರಕ್ಕೆ ಮನವಿಯನ್ನು ಕೊಡ್ತಾ ಇದ್ದೀವಿ.